Good afternoon. Very good. Had your lunch? Very good. Uh, my respected parents, the summer ಕ್ಯಾಂಪ್ನ ಒಂದು ಮೇನ್ ಮೋಟೋ, ನಾವು ಅಂದ್ಕೊಂಡಿದ್ದ ಉದ್ದೇಶ ಏನಪ್ಪ ಅಂತಂದರೆ, ಅದು ನಮಗೂ ನಿಮಗೂ ಎಲ್ಲರಿಗೂ ಗೊತ್ತಿರೋ ಅಂಥದ್ದೇ, but still I want to express it. ಬೆಳಗ್ಗೆಯಿಂದ ಸಂಜೆವರೆಗೂ ಮಕ್ಕಳನ್ನ ಮೊಬೈಲಿಂದ ದೂರ ಇಡೋದು, ಅದು ನಮ್ಮ ಸಮ್ಮರ್ ಕ್ಯಾಂಪ್ನ first objective. So I think ಅದರಲ್ಲಿ ನಾವು ಸಕ್ಸಸ್ ಆಗಿದ್ದೀವಿ ಅಂತ ಅನ್ಕೊಂತೀವಿ, ಯಾಕೆಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಮಕ್ಕಳು ಇಲ್ಲೇ ಇರೋದ್ರಿಂದ ಅವ್ರ ಕೈಗೆ ಮೊಬೈಲ್ ಸಿಕ್ಕಿಲ್ಲ. ಸೊ ಆ ಕೆಲಸದಲ್ಲಿ we got success. So that is the one important achievement we had, and I congratulate all you all of you for being a part of this kind of the activity. So th- uh, thank you once again and congratulations to all of you as you are succeeded to keep your children out of the reach of the mobile. So ಅದು ಒಂದು ಆಬ್ಜೆಕ್ಟಿವ್ ನಮ್ದು. ಇನ್ನೊಂದು ಆಬ್ಜೆಕ್ಟಿವ್ ಏನಪ್ಪಾ ಅಂತಂದ್ರೆ, ಆ, ಮನೆಯಲ್ಲಿ ನಿ- ನಿಮ್ಗೆಲ್ಲರಿಗೂ ಗೊ- ಗೊತ್ತಿದೆ, ನಮಗೂ ಎಲ್ಲರಿಗೂ ಗೊತ್ತಿರುವಂತ ವಿಚಾರನೇ ಇದು. ಮಕ್ಕಳು ಮನೇಲಿದ್ರೆ ಸುಮ್ ಕೂರೋದಿಲ್ಲ. ಸೊ ಅದು ಹೇಳ್ದೆ, ಇದನ್ನ ಹೇಳ್ದೆ, ಅಲ್ಲೇನೋ ಮಾಡಿದೆ, ಇಲ್ಲೇನೋ ಮಾಡಿದೆ, ಆ ಕಡೆ ಮನೆಗೆ ಹೋದೆ, ಎದುರುಗಡೆ ಮನೆಗೆ ಹೋದೆ, ಬರೀ ಇವೇ ಕೆಲಸ ಮಾಡ್ತಿರ್ತಾರೆ ಹೊರತು ಬುಕ್ ಅಂತೂ ಮುಟ್ಟೋದಿಲ್ಲ. So it's hundred percent sure. So ಅದಕ್ಕೋಸ್ಕರ ಮಕ್ಕಳನ್ನ ನಾವಿಲ್ಲಿ ಒಂದ್ ಕಡೆ ಕೂರಿಸ್ಕೊಂಡ್ರೆ ಅವ್ರನ್ನ ಒಂದು ಪರ್ಟಿಕ್ಯುಲರ್ ವೇನಲ್ಲಿ, ಒಂದು ಪರ್ಟಿಕ್ಯುಲರ್ ಆಬ್ಜೆಕ್ಟಿವ್ ಕಡೆಗೆ ಅವರನ್ನ ಡೈವರ್ಟ್ ಮಾಡ್ಬೋದು. ಮತ್ತೆ ಬುಕ್ಸ್ ಜೊತೆ ಒಂದು ಕಾನ್ಸ್ಟೆಂಟ್ ಟಚ್ ಅನ್ನ ಅವರಲ್ಲಿ ಇಡಬಹುದು ಅನ್ನೋ ಒಂದು ಕಾರಣಕ್ಕೆ ನಾವು ಸಮ್ಮರ್ ಕ್ಯಾಂಪ್ ಅನ್ನ ಮಾಡಿದ್ವಿ. So in that also, regarding the classes of spoken English and basic mathematics and abacus, so ಈ ರೀತಿ ಕೆಲವೊಂದಷ್ಟು ರೆಗ್ಯುಲರ್ ಕ್ಲಾಸಸ್ನ ತಗೊಳ್ಳೋದ್ರಿಂದ ನಾವು ಅದು ಅದರಲ್ಲೂ ಕೂಡ ನಾವು ಸಕ್ಸೀಡೆಡ್ ಆಗಿದ್ದೇವೆ. And most important objective of this summer camp is to keep the children engaged and to keep them active. So ಇದರಲ್ಲಿ ಆಕ್ಟಿವ್ ಮತ್ತೆ ಎಂಗೇಜ್ಡ್ ಆಗಿ ಮಕ್ಕಳು ಯಾವಾಗ ಇರ್ತಾರ ಅಂತಂದ್ರೆ, ಅವರಿಗೆ ಇಷ್ಟ ಆಗುವಂತ ಆಕ್ಟಿವಿಟೀಸ್ ಅನ್ನ ಕೊಟ್ಟಾಗ. ಅವ್ರಿಗೆ ಇಷ್ಟ ಆಗೋ ಆಕ್ಟಿವಿಟೀಸ್ ಅಂದ್ರೆ ಏನ್ ನಿಮಗೆ ಇಷ್ಟ ಆಗೋ activities? Dance, dance, drawing, horse riding, games, sports, skating, is it? ಹೌದಾ? ಸೊ ಎಲ್ಲ ಆಕ್ಟಿವಿಟೀಸ್ ಅನ್ನು ನಾವು ಮಕ್ಕಳಿಗೆ ಕೊಟ್ಟಿದ್ದೀವಿ. So they are participated in this and they enjoyed the things and they learned also. So ಈ ಇವಿಷ್ಟು ನಮ್ಮ ಬೇಸಿಕ್ ಕಾನ್ಸೆಪ್ಟ್ಸ್. ಈ ಸಮ್ಮರ್ ಕ್ಯಾಂಪನ್ನು ಯಾಕೆ ಮಾಡಿದ್ವಿ ನಾವು ಅನ್ನೋದಕ್ಕೆ ಇದೊಂದು ಇವಿಷ್ಟು ಕಾನ್ಸೆಪ್ಟ್ಸ್ ಅನ್ನ ನಾವು ಹಿಡ್ಕೊಂಡು ಸಮ್ಮರ್ ಕ್ಯಾಂಪನ್ನು ಮಾಡಿದ್ವಿ. I think we got, I am not saying that hundred percent we are succeeded, but we got the success to some extent which we can satisfy you all and which we can confidently say that we achieved the things. So ಅದಕ್ಕೆ ಇನ್ನೊಂದು ನಾನು ಪಾಯಿಂಟ್ ಅನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಪ್ರತಿ ವರ್ಷ, ಈಗ ಲಾಸ್ಟ್ ಹತ್ತು ವರ್ಷದಿಂದ ನಾವು ಸಮ್ಮರ್ ಕ್ಯಾಂಪ್ ಮಾಡ್ತಾ ಇದೀವಿ. ಪ್ರತಿ ವರ್ಷ ನಮ್ಮ ಸಮ್ಮರ್ ಕ್ಯಾಂಪ್ಗೆ ಬರುವಂತ ಮಕ್ಕಳ ಸಂಖ್ಯೆ ಇನ್ಕ್ರೀಸ್ ಆಗ್ತಾ ಇದೆಯೇ ಹೊರತು ಹತ್ತು ವರ್ಷದಲ್ಲಿ ಯಾವ ವರ್ಷನೂ ಅದು ಡಿಕ್ರೀಸ್ ಆಗಿಲ್ಲ. ಸೊ ಹತ್ತು ವರ್ಷದಲ್ಲಿ ಈ- ಈ ವರ್ಷ ನಮ್ಮ ಸಮ್ಮರ್ ಕ್ಯಾಂಪ್ನಲ್ಲಿ ನೂರೈವತ್ತು ಜನ ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದ್ರು. ಸೊ ನೂರೈವತ್ತು ಜನ ಮಕ್ಕಳು ಸಮ್ಮರ್ ಕ್ಯಾಂಪಿಗೆ ಬರ್ತಾ ಇದ್ರು. ಅರೌಂಡ್ ಅಪ್ರಾಕ್ಸಿಮೇಟ್ಲಿ ಒಂದು ಇನ್ನೂರು ಜನ ಮಕ್ಕಳು, ನಮ್ಮ ಏಯ್ತ್ ನೈನ್ ಟೆಂತ್ ಸ್ಟೂಡೆಂಟ್ಸ್ ಕೂಡ ರೆಗ್ಯುಲರ್ಲಿ ಕ್ಲಾಸಿಗೆ ಬರ್ತಾ ಇದ್ರು. ಸೊ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ eighth nine tenth high school ಕ್ಲಾಸಸ್ನ ನಾವು ರೆಗ್ಯುಲರ್ ಕ್ಲಾಸಸ್ ಅನ್ನ ಕೂಡ ಸ್ಟಾರ್ಟ್ ಮಾಡಿದೀವಿ. ಸೊ ಅವರಿಗೆ ರೆಗ್ಯುಲರ್ ಆಗಿ ಪಾಠಗಳು ನಡೀತಾ ಇದಾವೆ. Shortly they completed the one monthly test also. So ಈ ರೀತಿಯಂತ active activities are going on in our school, and uh, in future also we have planned a lot of activities and acti- activity uh, oriented uh, classes in our school. So we expect, and personally I expect support from all of you to continue these activities. Thank you.